ನಮಸ್ಕಾರ, ಬೆಳೆಸಿರಿ ರೈತ ಬಳಗಕ್ಕೆ ನಾನು ಗುರುಪ್ರಸಾದ್ ಕುರ್ತಕೋಟಿ. ಹೊಸದಾಗಿ ತೋಟ ಮಾಡಬೇಕು ಅನ್ನೋರಿಗೆ ಒಂದು ಪ್ರಶ್ನೆ ಯಾವಾಗಲೂ ಕಾಡುತ್ತೆ, ನಮ್ಮ ತೋಟ ಎಷ್ಟು ದೊಡ್ಡದಿರಬೇಕು ಅಂತ ಅಲ್ವಾ? ಯಾಕಂದರೆ ನಮಗೆ ಕೆಲಸ ಬಿಟ್ಟು ಒಂದೇನೋ ಮಾಡಬೇಕು ಅಂತ ಬಂದಿರ್ತೀವಿ. ಈಗ ಅದು ವಿಶೇಷವಾಗಿ MNC ಕಂಪ್ನಿಯಲ್ಲಿರೋರಿಗೆ ಆ ಥರ ಅನಿಸುತ್ತೆ. ನಾನು ಸಾಫ್ಟ್ವೇರ್ ಕಂಪ್ನಿಯಲ್ಲಿದ್ದವನು, ನಮಗೆ ಹೆಂಗೆ ಅನಿಸ್ಬಿಡುತ್ತೆ ಅಂದರೆ ಸಾಕಪ್ಪ ಈ ಜೀವನ, ನಾವು ಹೋಗಿ ಆರಾಮಾಗಿ ಒಂದು ಹೊಲ ಮಾಡ್ಕೊಂಡು ಇದ್ಬಿಡೋಣ ಅಂತ. ಆದರೆ ಆರಾಮಾಗಿ ಅನ್ನೋದು ಅದು ಒಂಥರ ಭ್ರಮೆ. ಅದು ನೀವು ಎಲ್ಲಿ ಎಲ್ಲಿ ಎಲ್ಲೋದ್ರೂ ಆರಾಮಾಗಿ ಇರೋರು ಆರಾಮಾಗೇ ಇರಬಹುದು. ಸೊ ಅದು ಯಾವಾಗ ನಿಮಗೆ ಅರ್ಥ ಆಗುತ್ತೆ ಅಂದರೆ ಸ್ವಲ್ಪ ಸಮಯದ ನಂತರ. ಆದರೆ ಎಷ್ಟು ದೊಡ್ಡದು ಮಾಡಬೇಕು ತೋಟನ ಅಂತ. ಈಗ ನಾನು ಹೈಡ್ರೋಪೋನಿಕ್ಸ್ ಅಥವಾ ಮಣ್ಣು ರಹಿತ ಕೃಷಿಯಲ್ಲಿ ಜಾಸ್ತಿ ವಿಶೇಷತೆ ಅಥವಾ ಪರಿಣಿತಿ ಪಡೆದಿರೋದ್ರಿಂದ ಹಾಗೂ ಅದರಲ್ಲಿ ನಾನು ಹೆಚ್ಚು ಹೆಚ್ಚು ತರಬೇತಿಗಳನ್ನು ಕೊಡೋದ್ರಿಂದ ಅದರ ಉದಾಹರಣೆಗಳ ಮೂಲಕ ನಾನು ಹೇಳೋಕ್ಕೆ ಬಯಸ್ತೀನಿ. ಅಂದರೆ ನಿಮಗೆ ಅದು ಸ್ವಲ್ಪ ಜಾಸ್ತಿ ಮನವರಿಕೆ ಆಗ್ಬೋದು ಅಂತ. ಎಷ್ಟೋ ಜನ ನನಗೆ ಕರೆ ಮಾಡ್ತಾರೆ. ಕರೆ ಮಾಡಿದಾಗ ಅವರು ಮೊದಲು ಕೇಳೋ ಪ್ರಶ್ನೆ ಏನು ಅಂದರೆ, ನಂದು ಹೊಲ ಇದೆ, 1 ಎಕರೆನೋ 10 ಎಕರೆನೋ ಎಷ್ಟೋ ಇದೆ, ನನಗೆ ಅದರಲ್ಲಿ ಇಷ್ಟು ಇಷ್ಟು ದೊಡ್ಡದಾಗಿ ನಾನು ಮಾಡಬೇಕು ಅಂತಿದ್ದೀನಿ, 1 ಎಕರೆ ಮಾಡಬೇಕಂತಿದ್ದೀನಿ ಅಂತಾರೆ. ಸೊ ಅವಾಗ ನಾನು ಹೇಳ್ತೀನಿ, 1 ಎಕರೆ ಬೇಡ, ತುಂಬ ದೊಡ್ಡದಾಯಿತು, ಚಿಕ್ಕದಾಗಿ ಮಾಡಿ, ಪೈಲಟ್ ಪ್ರಾಜೆಕ್ಟ್ ಮಾಡ್ಕೊಳ್ಳಿ, ಅದರಲ್ಲಿ ಅನುಭವ ಪಡ್ಕೊಳ್ಳಿ ಅಂತ ಹೇಳಿ, ಆಮೇಲೆ ನಿಮಗೆ ಮನವರಿಕೆ ಆಗಬೇಕು ನಾನು ಮಾಡಬಹುದು ಅಂತ, ಆವಾಗ ದೊಡ್ಡದಾಗಿ ಮಾಡಿ ಅಂತ. ಎಷ್ಟೋ ಜನ ಅದಕ್ಕೆ ಒಪ್ಪೋದಿಲ್ಲ. ಕೆಲವು ಜನ ಹೌದು ನೀವು ಹೇಳೋದು ಸರಿ ಇದೆ ಅಂತಾರೆ. ಕೆಲವು ಜನ ನಾನು ಹೇಳಿದ ಮೇಲೂ ಕೂಡ ದೊಡ್ಡದಾಗಿ ಮಾಡಿ ಆಮೇಲೆ ಇಲ್ಲ ಹಿಂಗೆ ಹಿಂಗೆ ಸಮಸ್ಯೆಗಳಾಗಿದೆ ಅಂತ ಬಂದವರು ಇದ್ದಾರೆ. ಹಾಗಂತೇಳಿ ನಾನು ದೊಡ್ಡದಾಗಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಯಾಕಂದರೆ ಚಿಕ್ಕದಾಗಿ ಮಾಡಿ ಅದರಲ್ಲಿ ಯಶಸ್ಸು ನೀವು ಕಂಡಿಲ್ಲ ಅಂದರೆ ದೊಡ್ಡದಾಗಿ ಹೇಗೆ ಯಶಸ್ಸು ಕಾಣ್ತೀರಾ ಅನ್ನೋದು ನನ್ನ ಪ್ರಶ್ನೆ. ಈಗ ಒಂದು ಉದಾಹರಣೆ ತಗೊಳ್ಳೋಣ. ಈಗ ಒಂದು ಹೋಟೆಲ್, ದೊಡ್ಡ ಹೋಟೆಲ್ ಮಾಡಿನೇ ಯಶಸ್ಸು ಸಿಗುತ್ತೆ ಅಂತ ಯಾರಾದರೂ ಖಚಿತವಾಗಿ ಹೇಳೋಕ್ಕಾಗುತ್ತಾ? ದೊಡ್ಡದಾಗಿ ಹೋಟೆಲ್ ಮಾಡಿ, ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿ, ದೊಡ್ಡ ತರಹದ ಲೇಬರ್ಗಳನ್ನು ಇಟ್ಕೊಂಡು ಅಲ್ಲಿ ಒಂದಿಷ್ಟು ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಎದುರಿಸಿ ಮಾಡುವಷ್ಟು ತಾಕತ್ತು ಇದ್ದವರು ಮಾಡಬಹುದು ಅಲ್ವಾ? ಈಗ ನಾವು ಮಧ್ಯಮ ವರ್ಗದವರು ಅಂದ್ಕೊಳ್ಳೋಣ. ನಾವು ಹಾರ್ಡ್ ಅರ್ನ್ಡ್ ಮನಿ, ನಮ್ಮದು ದುಡ್ಡು ಮಾಡಿದ್ದೀವಿ, ಸ್ವಲ್ಪ ದುಡ್ಡು ಮಾಡಿದ್ದೀವಿ, ಸ್ವಲ್ಪ ಲೋನ್ ತೊಗೊಂಡು ನಾವೇನು ಮಾಡ್ತಿದ್ವಿ ಅಂದಾಗ ಅದು ಸಾಧ್ಯನಾ? ಈಗ ಅದೇ ಚಿಕ್ಕ ಹೋಟೆಲ್ ಮಾಡಿ, ಹೋಟೆಲ್ ಅಂದರೆ ಈಗ ಒಂದು 2 ತಾಸು ಅಷ್ಟೇ ಒಂದು ಬಜ್ಜಿ ಮಿರ್ಚಿನೋ ಏನೋ ಒಂದು ಮಾಡಿ ಲಕ್ಷಗಟ್ಟಲೆ ಗಳಿಸಿದವರು ಇಲ್ವಾ? ಅಲ್ಲಿ ಏನಿದೆ ಅಂದರೆ ಆ ಒಂದು ನಿರಂತರತೆ ಇದೆ, ನಿಯಮಿತವಾಗಿ ಮಾಡ್ತಾ ಇದ್ದಾರೆ. ಈಗ ನಾನೊಂದು 1000 ಸ್ಕ್ವೇರ್ ಫೀಟ್ ಮಾಡಿ ಅಂದಾಗ ಎಲ್ಲರೂ ಓ ಅಷ್ಟು ಚಿಕ್ಕದಾ, 1000 ಸ್ಕ್ವೇರ್ ಫೀಟಲ್ಲಿ ಏನು ನಮಗೆ ಲಾಭ ಸಿಗುತ್ತೆ, ಯಾಕೆ ಸಿಗಬಾರ್ದು ಅಲ್ವಾ? ಅಲ್ಲಿನೂ ಕೂಡ ನೀವು ನಿರಂತರವಾಗಿ ಮಾಡ್ತಾ ಇದ್ದರೆ, ಈಗ ನೋಡಿ ನಾನು ಬರೀ ಒಂದು ಪಾಲಕ್ ಬೆಳಿತೀನಿ ಅಂತ ಇಟ್ಕೊಳ್ಳಿ, ಒಂದು ಪಾಲಿ ಹೌಸ್ ಮಾಡ್ಕೊಂಡಿದ್ದೀನಿ ಚಿಕ್ಕದು, ಒಂದು ಪಾಲಕ್ ಬೆಳೀತಾ ಇದ್ದೀನಿ. ಆ ಪಾಲಕ್ನ ನಾನು ನಿರಂತರವಾಗಿ ಸಪ್ಲೈ ಮಾಡ್ತಿದ್ದೀನಿ, ನಿರಂತರವಾಗಿ ಪೂರೈಕೆ ಮಾಡ್ತಾಯಿದ್ದೀನಿ. ಯಾರಿಗೆ? ಅಪಾರ್ಟ್ಮೆಂಟ್ ಡ್ವೆಲ್ಲರ್ಸ್ಗೆ.
ಆವಾಗ ನಿಮಗೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ನಿಮ್ಮ ಗ್ರಾಹಕರು ಜಾಸ್ತಿ ಆಗ್ತಾ ಹೋಗ್ತಾರೆ. ಅವಾಗ ನಿಮಗೆ ಮುಂದಿನ ಒಂದು ಮಟ್ಟಕ್ಕೆ ಹೋಗಬೇಕು ಅನಿಸುತ್ತೆ ಅಲ್ವಾ? ಓ ಆಯ್ತು, ಈಗ 1000 ಸ್ಕ್ವೇರ್ ಫೀಟಲ್ಲಿ ಮಾಡ್ತಾಯಿದ್ದೆ, ಇಷ್ಟು ಜನಕ್ಕೆ ನಾನು ಸಪ್ಲೈ ಮಾಡ್ತಾಯಿದ್ದೀನಿ, ಇನ್ನೂ ಜಾಸ್ತಿ ಜನಕ್ಕೆ ನಾನು ಮಾಡಬೇಕು ಅಂದರೆ ಇನ್ನೊಂದು ದೊಡ್ಡದ ಫಾರ್ಮ್ ಮಾಡಬೇಕು. ಅವಾಗ ನೀವು ಒಂದು ಕ್ವಾರ್ಟರ್ ಏಕರ್ ಮಾಡ್ಬೋದು ಅಥವಾ 1 ಏಕರ್ ಮಾಡ್ಬೋದು. ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗೋದೇನಿದೆಯಲ್ಲ, ಸ್ಕೇಲಪ್ ಅಂತಾರೆ ಅದಕ್ಕೆ. ಸೊ ಈ ಸಣ್ಣ ಮಟ್ಟದಿಂದ ದೊಡ್ಡ ಮಟ್ಟಕ್ಕೆ ಹೋಗೋದು, ಅದನ್ನು ನೀವು ಒಂದು ಸಕ್ಸಸ್ ಬಂದ ಮೇಲೆ, ಒಂದು ಯಶಸ್ಸು ಸಿಕ್ಕ ಮೇಲೆ ಆ ಲೆವೆಲ್ಗೆ ಹೋಗ್ಬೋದು ಅಂತ ನಾನು ಹೇಳ್ತಿರೋದು. ಅಂದರೆ ಈ ಪ್ರಶ್ನೆಗೆ ಉತ್ತರ ಏನು ಅಂದರೆ, ಎಷ್ಟು ದೊಡ್ಡ ತೋಟ ಇರಬೇಕು ಅಥವಾ ಎಷ್ಟು ದೊಡ್ಡ ತೋಟ ಮಾಡಬೇಕು ಅನ್ನೋದಕ್ಕೆ ಎಷ್ಟು ಚಿಕ್ಕದಿರಬೇಕು ಅನ್ನೋದನ್ನು ಮೊದಲು ನೋಡ್ಕೊಳ್ಳಿ. ಚಿಕ್ಕದು ಯಾಕಿರಬೇಕು ಅಂದರೆ ನೀವೇ ಅದನ್ನು ನಿರ್ವಹಣೆ ಮಾಡಬೇಕು, ಅಷ್ಟು ಚಿಕ್ಕದಿರಬೇಕು. ಸೊ ನಿಮಗೆ ಒಂದು 1000 ಸ್ಕ್ವೇರ್ ಫೀಟು ಅಥವಾ 2000 ಸ್ಕ್ವೇರ್ ಫೀಟು ನೀವು ಒಬ್ಬರನ್ನೇ ಮೇಂಟೈನ್ ಮಾಡ್ತೀರಿ ಅಂದರೆ, ನೀವು ಅಥವಾ ನಿಮ್ಮ ಸಂಗಾತಿ ಅಂದ್ಕೊಳ್ಳಿ, ನಾವು ಗಂಡ ಹೆಂಡತಿ ಸೇರಿ ಮಾಡ್ತಾ ಇದ್ದೀವಿ ಅಂತ ಯಾರಾದರೂ ಅಂದರೆ ಅದು ತುಂಬ ಶ್ರೇಷ್ಠ ನನ್ನ ಪ್ರಕಾರ. ಅವಾಗ ಏನಾಗುತ್ತೆ, ನೀವು ಸಣ್ಣ ಪುಟ್ಟ ಕೆಲಸಗಾರರ ಮೇಲೆ ಅವಲಂಬನೆ ಆಗ್ಬೋದು. ಈಗ ತೊಳೆಯೋಕ್ಕೆ ಅದಕ್ಕೆ ಇದಕ್ಕೆ ಅಂತ ತೊಗೋಬೋದು, ಅಥವಾ ಸ್ಯಾಪ್ಲಿಂಗ್ಸ್ ಹಾಕೋಕ್ಕೆ ಅಂತ ತೊಗೋಬೋದು, ಅದು ಬೇರೆ ಪ್ರಶ್ನೆ. ಆದರೆ ಆದಷ್ಟು ಹೆಚ್ಚಿನ ಕೆಲಸಗಳನ್ನು ನೀವೇ ಮಾಡಿಕೊಂಡು ಹೋಗಿ ಅದರಲ್ಲಿ ಯಶಸ್ಸು ಕಾಣೋದಾದರೆ ಅದು ಒಳ್ಳೆಯ ಮಾಡೆಲ್ ಅಂತ ನನಗನ್ಸುತ್ತೆ. ಅದನ್ನು ಮಾಡಿ ನೀವು ಅಂದರೆ ನೀವೇ ನಿರ್ವಹಣೆ ಮಾಡುವಂಥ ಸ್ಥಿತಿಲಿ ಇದ್ದಾಗ ನಿಮಗೆ ಹೆಚ್ಚಿನ ಅನುಭವ ಆಗುತ್ತೆ. ಆ ಅನುಭವವನ್ನು ನೀವು ಮುಂದಿನ ಲೆವೆಲ್ನಲ್ಲಿ ಹೋದಾಗ, ಈಗ 1 ಎಕರೆ ಮಾಡಿದ್ರಿ, ಅವಾಗ ನಿಮ್ಮ ಕೆಲಸಗಾರರು ಇರ್ತಾರೆ ಅಥವಾ ನಿಮ್ಮ ಯಾರೋ ಫಾರ್ಮ್ ಮ್ಯಾನೇಜರ್ ತೊಗೊತೀರಾ, ಆ ಫಾರ್ಮ್ ಮ್ಯಾನೇಜರ್ಗೆ ಹೇಳುವಷ್ಟು ನಿಮಗೆ ಜ್ಞಾನ ಬಂದಿರುತ್ತೆ ಆವಾಗ. ಸೊ ಅದಕ್ಕೆ ನಾನು ಹೇಳೋದು, ಎಷ್ಟು ದೊಡ್ಡ ಫಾರ್ಮು ಅನ್ನೋ ಬದಲು ಎಷ್ಟು ಚಿಕ್ಕ ಫಾರ್ಮು ಮಾಡಬೇಕು ಅನ್ನೋದನ್ನು ಗಮನದಲ್ಲಿಟ್ಟು ಅದನ್ನು ಮಾಡಿದರೆ ನಿಮಗೆ ಯಶಸ್ಸು ಖಂಡಿತ ಸಿಗುತ್ತೆ. ನಾನು ಇದನ್ನು ಹೈಡ್ರೋಪೋನಿಕ್ಸ್ ಅಂತ ಹೇಳಿರಬಹುದು, ಆದರೆ ಇದು ಯಾವುದೇ ಹೈಡ್ರೋಪೋನಿಕ್ಸ್ ಅಂದರೆ ಒಂದು ವಿಧಾನ ಅಷ್ಟೇ ಅದು. ಈಗ ಯಾವುದೇ ತರಹದ ಕೃಷಿ ವಿಧಾನವನ್ನು ಬಳಸಿದರೂ ಕೂಡ ನೀವು ಇದು ಅದಕ್ಕೆ ಸೂಕ್ತ ಅನಿಸುತ್ತೆ ಈ ಮಾಡೆಲ್, ಈ ಮಾದರಿ ಅಂತ ಹೇಳ್ಬೋದು. ಈಗ ನಾನು ಕೂಡ ಒಂದು 4 ಎಕರೆ ಒಂದು ಹೊಲ ತಗೊಂಡಾಗ ಎಷ್ಟೋ ವರ್ಷಗಳ ಹಿಂದೆ ನಾನು ಜಾಬ್ನಲ್ಲಿ ಇದ್ದಾಗ, ಕೆಲಸದಲ್ಲಿದ್ದಾಗಲೇ, ಅವಾಗ ನಾನಲ್ಲಿ ಹೋಗಿ ನಿಂತರೆ ನನಗೆ ಎಲ್ಲಿಂದ ಶುರು ಮಾಡಬೇಕಂತ ಗೊತ್ತೇ ಆಗ್ತಿರ್ಲಿಲ್ಲ, ಏನು ಮಾಡಬೇಕು ಇಲ್ಲಿ ಅಂತ, ಅಷ್ಟು ದೊಡ್ಡದ್ರಲ್ಲಿ ಏನು ಮಾಡೋದು ಅಂತ. ಅವಾಗ ನಾನೇನು ಮಾಡಿದೆ ಅಂದರೆ ಒಂದು ಚಿಕ್ಕ ಪ್ಲಾಟ್ ತೊಗೊಂಡೆ, ಮಿಕ್ಕಿದ್ದೆಲ್ಲನೂ ನಾನು ಹಾಗೆ ಬಿಟ್ಟೆ. ಚಿಕ್ಕ ಪ್ಲಾಟ್ ತೊಗೊಂಡೆ ಅಂದರೆ ಕೆಲಸ ಬಿಟ್ಟಾದಮೇಲೆ ಒಂದು 50 ಗಿಡ ಹಚ್ಚಿದೆ ಅಲ್ಲಿ ನಾನು, ಅಡಿಕೆ ಸಸಿಗಳನ್ನು ಹಚ್ಚಿದೆ. ಅವಾಗ ಎಲ್ಲರೂ ನಗ್ತಿದ್ರು, ಏ ಇದೇನ್ರಿ 50 ಗಿಡ ಹಚ್ಚಿರಿ, ಅದ್ರಾಗ ಏನು ಬರ್ತೈತಿ ಅಂತ. ಆದರೆ ನನಗೆ ಅನುಭವ ಬೇಕಿತ್ತು, 50 ಗಿಡಗಳನ್ನು ನನಗೆ ನಿರ್ವಹಣೆ ಮಾಡೋಕ್ಕಾಗುತ್ತಾ ಮೊದಲು, ಅಥವಾ ನಾನೇನೋ ಒಂದು ತಲೆಯಲ್ಲಿ ಪಂಚತರಂಗಿಣಿ ಅದು ಇದು ಎಲ್ಲ ಥಿಯರಿ ಇದೆ ತಲೆಯಲ್ಲಿ, ಅದನ್ನೆಲ್ಲನೂ ನಾನು ಅಳವಡಿಸ್ಬೇಕಲ್ಲ, ಅದನ್ನು ಅಳವಡಿಸಿ ಅದನ್ನು ನಿರ್ವಹಣೆ ಮಾಡಬೇಕಲ್ಲ. ಈಗ ನಾನು ಮಳೆಗಾಲದಲ್ಲಿ ಹಚ್ಚಿ ಹೋದೆ, ಚೆನ್ನಾಗಿ ಬೆಳೆದ್ವು, ಆಮೇಲೆ ಚಳಿಗಾಲ ಬಂತು, ಇನ್ನೂ ಆರಾಮಾಗಿದ್ವು. ಬೇಸಿಗೆ ಬಂದಮೇಲೆ ನೀರಿನ ನಿರ್ವಹಣೆ ಏನು ಮಾಡಬೇಕು ಅದು ಗೊತ್ತಿಲ್ಲ. ಹೀಗಾಗಿ ಅದೇನಾಯಿತು, ಒಣಗೋಗ್ಬಿಟ್ವು. ಸೊ ಅದೇ ನಾನು 1000 ಗಿಡ ಹಚ್ಬಿಟ್ಟಿದ್ದೆ ಅಂದರೆ 1000 ಗಿಡನ ಕಳ್ಕೊಂಡ್ಬಿಡ್ತಿದ್ದೆ, ಆಮೇಲೆ ಎಷ್ಟೋ ಲಕ್ಷ ಕಳ್ಕೊತಿದ್ದೆ. ಆಮೇಲೆ ನನಗೆ ಯಪ್ಪ ಬೇಡ ಇದು ಸರಿ ಇಲ್ಲ ಅಂತ ಹೋಗ್ಬಿಡ್ತಿದ್ದೆ. ಆದರೆ ಆ 50 ಗಿಡಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಹೋದಾಗ ನನಗೆ ಏನೇನು ಸಮಸ್ಯೆಗಳು ಬರ್ತವೆ, ಯಾವ ಥರ ನಾವು ಮಾಡಬೇಕು, ಅಥವಾ ನಾನು ಇಲ್ಲಿ ಎಷ್ಟು ಸಲ ಬರಬೇಕು, ನನಗೆ ಅಲ್ಲಿ ಇರೋಕ್ಕೆ ಆದರೆ ಮಾತ್ರ ಮಾಡಬೇಕು, ಈ ತರಹದ ಕೆಲವೊಂದು ಅದೇನಂತಾರಲ್ಲ ರಿಯಲೈಸೇಷನ್ ಆಯಿತು. ಅವಾಗ ನನಗೆ ಗೊತ್ತಾಯಿತು ಹಿಂಗೆ ಮಾಡಬೇಕು, ಹಿಂಗೆ ಮಾಡಬಾರ್ದು ಅಂತ. ಆ ಮಾಡಬಾರ್ದು ಅನ್ನೋದೇನು ಗೊತ್ತಾಗುತ್ತಲ್ಲ, ಅವಾಗ ನಿಮಗೆ ಮುಂದಿನ ಮಟ್ಟಕ್ಕೆ ಹೋಗುವಷ್ಟು ತಾಕತ್ತು ಬರುತ್ತೆ. ಮುಂದಿನ ಸಲ ನಾನು ಆ ಸಣ್ಣ ಪೋರ್ಷನಲ್ಲಿ ಮಾಡಿದ್ದನ್ನು 2 ಎಕರೆಯಲ್ಲಿ ಮಾಡಿದೆ. ಸೊ ಅವಾಗ ನನಗೆ ಯಶಸ್ಸು ಸಿಕ್ತು. ಸೊ ಈ ತರಹ ಮಾಡ್ತಾ ಮಾಡ್ತಾ ಹೋದರೆ ಖಂಡಿತ ನಮಗೆ ಯಶಸ್ಸು ಸಿಗುತ್ತೆ. ಅದಕ್ಕೆ ಯಾರೋ ಒಬ್ರು ಮಾಡಿದ್ದಾರೆ ಅಂಥೇಳಿ ನಾವು ಮಾಡೋದು ಬೇಡ. ಈಗ ಕೆಲವೊಂದು ಸಲ ಒಂದಿಷ್ಟು ಉದಾಹರಣೆಗಳು ಬರ್ತವೆ, ಟಿವಿಲಿ ಅಥವಾ ಯೂಟ್ಯೂಬಲ್ಲಿ ನೋಡ್ತೀರಿ, ಇಷ್ಟು ಲಕ್ಷ ಗಳಿಸಿದ್ದಾರೆ, ಏನೋ ಒಂದು ಬೆಳೆದಿದ್ದಾರೆ ಅಂತ. ಅದನ್ನು ಏನೋ ಒಂದು ಬೆಳೆದಿರೋರು ಒಂದು 10 ವರ್ಷ ಕಷ್ಟಪಟ್ಟಿರ್ಬೋದಲ್ಲ, ನಮಗದು ಕಾಣೋದಿಲ್ಲ. ಆ 10 ವರ್ಷ ಕಷ್ಟ ಆದಮೇಲೆ 11ನೇ ವರ್ಷ ಅವ್ರಿಗೆ ಯಶಸ್ಸು ಸಿಕ್ಕಿರ್ಬೋದು, ಅಥವಾ ಅವ್ರದ್ದು ಏನೋ ಬೇರೆ ಅಪ್ರೋಚ್ ಇರ್ಬೋದು. ಅವರ ಅಪ್ರೋಚು ಅಥವಾ ಅವರ ಒಂದು ಮಾರ್ಕೆಟಿಂಗ್ ಸ್ಕಿಲ್ಸು. ಯಾಕೆಂದರೆ ಈ ಮಾರಾಟದ ಕಲೆಯನ್ನು ನೀವು ಕಲ್ತಿಲ್ಲ ಅಂದರೆ ನೀವು ಚಿಕ್ಕ ಪ್ರಮಾಣದಲ್ಲಿ ಮಾಡಿದರೂ ಅಷ್ಟೇ, ದೊಡ್ಡ ಪ್ರಮಾಣದಲ್ಲಿ ಮಾಡಿದರೂ ಅಷ್ಟೇ, ನಿಮಗೆ ತುಂಬ ಸಮಸ್ಯೆಗಳು ಬರುತ್ತೆ. ನೀವು ಅಕ್ಕಿಯನ್ನು ಭತ್ತ ಬೆಳೆದು ಕೂಡ ಚೆನ್ನಾಗಿ ಮಾರುವ ಕಲೆ ಗೊತ್ತಿದ್ದರೆ ಅದರಲ್ಲಿ ಕೂಡ ಯಶಸ್ಸು ಗಳಿಸ್ಬೋದು, ಅದರಲ್ಲಿ ಕೂಡ ದುಡ್ಡು ಮಾಡ್ಬೋದು. ಈಗ ನಾನು ಇದನ್ನು ಹೇಳ್ತಿರೋದು ತುಂಬ ತುಂಬ ದುಡ್ಡಿರೋರಿಗೆ ಅಲ್ಲ. ಈಗ ನಾವು ಮಧ್ಯಮ ವರ್ಗದವರು, ದುಡ್ಡನ್ನು ಸ್ವಲ್ಪ ದುಡ್ಡಿದೆ, ಸ್ವಲ್ಪ ಸಾಲ ತಗೊಂಡು ಮಾಡಬೇಕು ಅನ್ನೋರು ಸ್ವಲ್ಪ ಎಚ್ಚರಿಕೆಯಿಂದ ಮುನ್ನುಗ್ಗಿ ಅಂತ ಹೇಳ್ತಿರೋದಷ್ಟೇ. ಇಲ್ಲಾಂದರೆ ದುಡ್ಡೆಲ್ಲ ಕಳ್ಕೊಂಡು ಮತ್ತೆ ವಾಪಸ್ ನಾವು ಕೆಲಸವನ್ನು ಬಿಟ್ಟು ಬರಬೇಕು ಅಂತಿದ್ದವರು ಮತ್ತೆ ಕೆಲಸಕ್ಕೆ ವಾಪಸ್ ಮರಳಿ ಹೋಗಬೇಕಾಗತ್ತೆ ಅಂತ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ ಅಂತ. ಸೊ ಇದು ಮಾಹಿತಿ ನಿಮಗೆ ಸೂಕ್ತ ಅನಿಸಿದರೆ ಕಮೆಂಟ್ ಮಾಡಿ ತಿಳಿಸಿ, ಏನಾದರೂ ನಾನು ತಪ್ಪು ಹೇಳಿದರೆ ಹೇಳಿ, ಅಥವಾ ನಿಮ್ಮದೇನಾದರೂ ಸಲಹೆಗಳು ಸೂಚನೆಗಳು ಇದ್ದರೆ ಹೇಳಿ. ಮುಂದಿನ ವಿಡಿಯೋವರೆಗೆ ನಮಸ್ಕಾರ, ಜೈ ಹಿಂದ್.